ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವನ್ನು ಅರಿವನ್ನುವಂಥದ್ದು ಹೆಂಗೆ ನಾವು ಅದನ್ನು ನಮ್ಮೊಳಗೆ ತಗೋಬೇಕು? ಅರಿವಂದರೆ ನಿಮಗೆ ಹಿಂದೆ ಹೇಳಿದ್ದಾಗಿದೆ, ಅರಿವಂದರೆ ಎಚ್ಚರಿಕೆ, ಅರಿವಂದರೆ ಜಾಗೃತಿ, ಅರಿವಂದರೆ ಒಂದು ಸೆಲ್ಫ್ ಕಾನ್ಷಿಯಸ್ನೆಸ್, ಅಂದರೆ ಒಂದು ಸೆನ್ಸ್, ಸಂವೇದನೆ. ನಮಗೆ ಚಿವುಟಿದಾಗ ಅರಿವಾಗ್ತದೆ ನೋಡ್ರಿ ಮೈಗೆ, ಅದು ಅರಿವು. ಆ ಅರಿವು ನಾವು ಅರಿವನ್ನು ನಮ್ಮಲ್ಲಿ ತಗೊಳ್ಳೋದು ಹೇಗೆ ಅಂತ ಕೆಲವೊಂದು ವಚನಗಳಿಂದಲೇ ನಾವು ಅರ್ಥ ಮಾಡ್ಕೋ ಮಾಡ್ಕೊಳ್ಬೋದು. ಒಂದು ಕಡೆ ಚನ್ನಬಸವಣ್ಣವ್ರು ಹೇಳ್ತಾರೆ, ಈ ವೇದ ವೇದಾಂತವನ್ನೆಲ್ಲ ಹೇಳುವವರು ಇವರು ಅದನ್ನು ಮುಟ್ಟದೆ ಕೆಟ್ಟರು. ಯಾಕಂತ ಕೇಳಿದರೆ ಅವರು ತನುವಿಡಿದು ಅರಿಯಲಿಲ್ಲ ಆದ್ದರಿಂದ ಅಂತ ಹೇಳ್ತಾರೆ. ಅದೇ ಕೆಂದಡೆ ಅವರು ತನುವಿಡಿದು ಅರಿಯಲಿಲ್ಲ ಅಂತ ಹೇಳ್ತಾರೆ. ನಾನು ಮತ್ತೊಮ್ಮೆ ಆ ವಚನವನ್ನು ಉದಾಹರಿಸ್ತೇನೆ. ಮತ್ತು ಇನ್ನೊಂದು ಕಡೆ ಹೇಳ್ತಾರೆ, ಯಾವ ಅಲ್ಲಮ ಪ್ರಭುದೇವರು, ಅಂಗವಿಡಿದು ಅರಿವ ಅರಿವು ಅರಿವಲ್ಲದೆ ಗುರುವಿಡಿದು ಅರಿವ ಅರಿವು ಅರಿವಲ್ಲ. ನೋಡ್ರಿ, ಅಂಗವಿಡಿದು ಅರಿವಂತ ಅರಿವೇ ಅರಿವು ನಿಜವಾಗಿ. ಆದರೆ ಗುರುವಿಡಿದು ಅರಿವಂಥ ಅರಿವು ಅದು ಅರಿವಲ್ಲ, ಅದು ಉಪದೇಶ. ಅದು ಅರಿವು ನಾವೇ ಮಾಡ್ಕೋಬೇಕು, ನಾವು ಸ್ವಂತ ಮಾಡ್ಕೋಬೇಕು. ಅದನ್ನು ಗುರು ಹೇಳ್ಯಾರಂತ ಗುರು ಉಪದೇಶ ಮಾಡ್ತಾರೆ, ಆದರೆ ಅರಿವನ್ನು ಮಾಡ್ಕೊಳ್ಳೋಂಥವ್ರು ನಾವೇ. ಅದಕ್ಕೆ ಅಂಗವಿಡಿದು ಆ ಅರಿವು, ಅರಿವಂಥ ಅರಿವು ಅದು ಅರಿವು. ಗುರುವಿಡಿದು ಅರಿವು ಅರಿವು ಅದು ಅರಿವಲ್ಲ ಅಂತ ಹೇಳ್ತಾರೆ. ಗುರುವಿಡಿದು ಲಿಂಗವೆಂಬುದು ಕಲ್ಪಿತ. ನೋಡ್ರಿ, ಗುರುವಿಡಿದು ಲಿಂಗವೆಂಬುದು ಕಲ್ಪಿತ, ಅದು ಸುಮ್ಮನೆ ಒಂದು ಕಲ್ಪನೆ ಲಿಂಗ ಅನ್ನುವಂಥದ್ದು. ಗುರುವಿನ ಮಾತು ಕೇಳಿ ಲಿಂಗ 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 ಅಂತ ಲಿಂಗ ಕಟ್ಕೊಂಡು ಸುಮ್ಮನೆ ಯಾಂತ್ರಿಕವಾಗಿ ಪೂಜೆ ಮಾಡ್ತೀವಲ್ಲ, ಅದು ಆ ಒಂದು ಕಲ್ಪಿತ. ಆದರೆ ತನ್ನಿಂದ ತಾನಹುದಲ್ಲದೆ ಗುಹೇಶ್ವರ ಲಿಂಗದಲ್ಲಿ ಹಂಗು ಹರಿಯದನ್ನಕ್ಕರ ತಾನು ತಾನಾಗಬಾರದು. ನೋಡ್ರಿ, ತಾನು ತಾನಾಗ ತಾನಾಗುವುದು ಎಷ್ಟೊಂದು ಒತ್ತಿ ಹೇಳ್ತಾರೆ ಶರಣರು ಅಂದರೆ, ತಾನು ತಾನಾಗುವುದು. ಆ ಒಂದು ಭೂತ ಭವಿಷ್ಯತ್ ಕಾಲಗಳನ್ನು, ಆ ಸಂಕಲ್ಪ ವಿಕಲ್ಪಗಳನ್ನು ಹಿಂದೆ ಮುಂದೆ ಹೋಗೋದನ್ನು ಬಿಟ್ಟು ಸದ್ಯದ ಸ್ಥಿತಿಯಲ್ಲಿ ಈಗ ಧ್ಯಾನ ಮಾಡಿಸುವಂಥವ್ರು ಕೂಡ ಅದನ್ನೇ ಹೇಳ್ತಾರೆ ನೋಡ್ರಿ, ಈ ಒಂದು ಪ್ರೆಸೆಂಟ್ ಟೆನ್ಸ್ದಾಗ ನಿಲ್ರಿ ಅಂತ ತಿಳ್ಕೊಂಡು. ಇದು ತಾನು ತಾನಾಗಬೇಕು, ಅಂಗವಿಡಿದು ಅರಿವನ್ನು ಅರಿಬೇಕು. ಅದೇ ಹ್ಯಾಂಗ್ರಿ? ಈಗ ನಾವೊಂದು ಕಣ್ಣು ಮುಚ್ಚಿದೆವು, ನಮ್ಮ ಹೃದಯ ಎಲ್ಲಿದೆ, ನಮ್ಮ ಕೈ ಕಾಲುಗಳು ಎಲ್ಲಿದಾವು, ಗಮನ ಹರಿಸ್ಬೇಕು ಒಳಗಿಂದೊಳಗೆ. ಗಮ್ ನಮ್ಮ ತಲೆ ಎಲ್ಲಿದೆ, ನಮ್ಮ ತಲೆ ಎಲ್ಲಿದೆ, ನಮ್ಮ ಹಣೆ ಎಲ್ಲಿದೆ, ಎಲ್ಲಿದೆ, ನಮಗೆ ನಮ್ಮ ತಲೆ ಎಲ್ಲಿದೆ ಅನ್ನೋದು ತಲೆ ನೂಸ್ದಾಗೆ ಗೊತ್ತಾಗ್ತದ್ರಿ, ಇಲ್ಲ ನಮ್ಗೆ ಗೊತ್ತೇ ಆಗೋದಿಲ್ಲ. ಏನು ನಮ್ಮ ತಲೆ ಇಲ್ಲಿ ಅದ ಅಂತ ಅಲ್ಲಿ ತನಕ ನಮಗೆ ಅರಿವೇ ಇರೋದಿಲ್ಲ. ನಮ್ಮ ಹಾರ್ಟ್ ಇಲ್ಲದ, ನಮ್ಮ ಈ ಒಂದು ಕಣ್ಣು, ಕೈ, ಕಾಲ, ಮೂಗ, ಬಾಯಿ ಇವೆಲ್ಲ ಇಲ್ಲಿ ಅದಾವ ಅಂತ ಅನ್ನುವಂಥದ್ದು ನಮ್ಮ ಗಮನಕ್ಕೆ ನಾವು ತಗೊಳ್ಬೇಕು. ನಮ್ಮ ಮೈ ಮೈಯ ಒಂದು ಭಾನ, ಮೈ ತಿಳಿವು ಅದನ್ನು ನಾವು ಮಾಡಿಕೊಂಡಾಗ ಅದಕ್ಕೆ ಅರಿವು ಅಂತ ಹೇಳ್ತಾರೆ. ನಮ್ಮ ಹೊಟ್ಟೆಯಲ್ಲಿದೆ ಮುಖ್ಯವಾಗಿ ಹೇಳ್ತಾರೆ, ನಾವು ತಾಯಿ ಹೊಟ್ಟೆಯಿಂದ ಹುಟ್ಟುವಾಗ ಆ ಒಂದು ಹುರಿ ಅಂತ ಕರಿತೀವಲ್ಲ, ಅದು ಕಾಯಿಗೆ ತುಂಬಿದ್ದಂಗೆ. ಅದರಿಂದಲೇ ಈ ಒಂದು ಕೂಸು ಆಹಾರವನ್ನು ತಗೊಳ್ತದೆ ತಾಯಿ ಮುಖಾಂತರ. ಅದನ್ನು ಕ ಹೊರಗೆ ಬಂದಾಗ ಆ ಹುರಿಯನ್ನು, ಹುರಿಯ ಸಂಬಂಧವನ್ನು ಬಿಡಿಸ್ತಾರೆ. ಅಂಥ ಒಂದು ಹೊಕ್ಕಳೇನಿದೆ, ಹೊಕ್ಕಳು ಅದು ನಾಭಿ, ಅದೇ ಮುಖ್ಯವಾಗಿ ಮೂಲ ತುಂಬಿನಂತೆ ಕೆಲಸ ಮಾಡ್ತದೆ ನೋಡ್ರಿ. ಅದರಲ್ಲಿ ದೊಡ್ಡ ಕರಳು, ಸಣ್ಣ ಕರಳು, ಜಠರ ಇದು ಏನೇನೋ ಅದರಲ್ಲಿ ಅಳವಡಿಸಿರ್ತದೆ, ಇರಲಿ. ಆದರೆ ಆ ಒಂದು ಸಿಸ್ಟಮ್ ಹೆಂಗಿದೆ ಅಲ್ಲ, ಆ ಆ ಸಿಸ್ಟಮ್ ವ್ಯವಸ್ಥಿತವಾಗಿತ್ತಂದರೆ ಶರೀರ ಎಲ್ಲ ಚಂದ ಇರ್ತದ್ರಿ, ಇಲ್ಲಾಂದ್ರೆ ಇರೋದಿಲ್ಲ. ಏನಾದರೂ ಒಂದು ನಮ್ಮ ಮಾನಸಿಕವಾಗಿ ಒಂದು ಎದೆ ಒಡೆಯುವಂಥ ಒಂದು ಕ ಏನಾದರೂ ಒಂದು ಇನ್ಸಿಡೆಂಟ್ ಆಯ್ತಂದರೆ ಆ ಗಂಟು ಅಂತೀವಿ, ಗಂಟು ಸರಿತದಂತಾರೆ ನೋಡ್ರಿ. ಅದು ಆ ಹೊಕ್ಕಳದಲ್ಲಿರುವಂಥದ್ದು ವ್ಯವಸ್ಥೆ ಅದು ವ್ಯತ್ಯಾಸ ಆಗ್ತದೆ. ಆ ಒಂದು ಗಂಟು ಮೇಲೆ ಬರ್ತದೆ, ಅದು ಜಠರ ಅಂತ ಕರೀರಿ, ಏನೋ ಒಂದು ಕರಳು ಅಂತ ಕರೀರಿ, ಅದರ ಮೇಲೆ ಬರ್ತದೆ. ಆವಾಗ ಅದನ್ನು ಸಂಪೂರ್ಣವಾಗಿ ಅದು ಕೆಳಗೆ ಬಂದು ಆ ಹೊಕ್ಕಳಲ್ಲಿ ಕೂಡೋ ತನಕ ಸಮಾಧಾನ ಬೀಳೋದಿಲ್ಲ, ಉಂಡಿದ್ದನ್ನು ಅರಗೋದಿಲ್ಲ, ಅದು ಏನೇನೋ ಏನೇನೋ ನಮಗೆ ತ್ರಾಸು ಕೊಡ್ತಿರ್ತದೆ. ಹಾಗೆ ಆ ಹೊಕ್ಕಳದಲ್ಲಿ ನಾವು ಯಾವಾಗ ಮನಃಶಾಂತವಾಗಿಟ್ಟುಕೊಂಡು, ಹೊಕ್ಕಳದಲ್ಲಿ ಗಮ್ ಗಮನವನ್ನಿಟ್ಟುಕೊಂಡು, ನಮ್ಮ ಶ್ವಾಸ ಹೊಕ್ಕಳವರೆಗೆ ಹೇಗೆ ಹೋಗ್ತಾ ಇದೆ, ಹೊಟ್ಟೆ ಹೇಗೆ ಶ್ವಾಸ ಹೋದಾಗ ಮೇಲೆ ಬರ್ತಾ ಇದೆ, ಶ್ವಾಸ ಹೊರಗೆ ಹೋದಾಗ ಹೆಂಗೆ ಒಳಗೆ ಹೋಗ್ತಾ ಇದೆ, ಇದನ್ನೇ ಗಮನಿಸ್ತಾ ನಿಧಾನವಾಗಿ ಉಸಿರಾಡ್ತಾ ಎಲ್ಲವನ್ನ ಶಾಂತವಾದಂಥ ಒಂದು ಸ್ಥಿತಿಗೆ ತರಬೇಕು. ಶರೀರವನ್ನು ನೆಮ್ಮದಿಯ ಸ್ಥಿತಿಗೆ ತರಬೇಕು. ಅಲ್ಲಿ ನಾವು ನಾವಾಗಿ ಇರೋದನ್ನು, ಯಾವ ವಿಚಾರವನ್ನು ಅಲ್ಲಿ ಇಟ್ಟುಕೊಳ್ಳದಂಗೆ, ವಿಚಾರ ಬರ್ತಾ ಇದ್ರೂ ಕೂಡ ಅದು ತಾನೇ ಬರ್ತದೆ, ತಾನೇ ಹೋಗ್ತದೆ. ಅದರ ಕಡೆ ನಾವು ಸುಮ್ಮನೆ ನೋಡ್ತಾ ಇರ್ಬೇಕು ಸಾಕ್ಷಿಯಾಗಿ. ಆ ವಿಚಾರಗಳಲ್ಲಿ ನಾವು ಕೂಡಬಾರ್ದು, ವಿಚಾರಗಳ ಮಾತು ಕೇಳಬಾರ್ದು. ಅಂಥ ಮನಸ್ಸು ಕುತಂತ್ರಿ ಮನಸ್ಸು ಹಾಗೇ ಏನೇನೋ ತಂದು ಏನೇನೋ ತಂದು ಹೇಳ್ತಿರ್ತದೆ. ಆದರೆ ಅದು ಅಲ್ಲೇ ಬಿಟ್ಬಿಟ್ಟು ಮತ್ತೆ ನಾವು ಆ ಮನಸ್ಸನ್ನು ಮತ್ತೆ ನಿಲ್ಲಿಸಿಬಿಟ್ಟು ಆನಂದವನ್ನು ಅನುಭವಿಸೋದು, ನೆಮ್ಮದಿಯನ್ನು ಅನುಭವಿಸೋದು, ಸ್ಥಿರವಾಗಿ ನಿಲ್ಲೋದು. ನಾವು ಏನು ನಾವು ಏನು ಮಾಡೋದು ಬೇಡ, ನಾವು ಏನು ಮಾಡೋದು ಬೇಡ, ನಾವು ಶಾಂತವಾಗಿ ನೆಮ್ಮದಿಯಾಗಿ ನಾವು ನಮ್ಮ ಒಂದು ಸ್ಥಾನದಲ್ಲಿ ನಾವು ನಿಲ್ಲಕ್ಕೆ ಕಲಿಯೋಣ. ಅದುವೇ ಮುಂದಿನ ಒಂದು ಆ ಅರಿವಿನ ಸ್ಥಿತಿ ನಿರ್ವಾಣದ ಸ್ಥಿತಿಗೆ ಹೋಗ್ತದೆ. ಆ ಮನಸ್ಸನ್ನುವಂಥದ್ದು ನಾವು ಅರಿವಿನಲ್ಲಿ ಯಾವಾಗಲೂ ಅರಿವಿನಲ್ಲಿ ಇರೋದನ್ನು ಕಂಡು ಅದು ಲಯವಾಗ್ತದೆ, ಅದು ಮುಂದೆ ತುರ್ಯಾವಸ್ಥೆಗೆ ಒಯ್ತದೆ. ಅದಕ್ಕೆ ನಾವು ಆ ಹೊಕ್ಕಳನ್ನೇ ಒಂದು ಮುಖ್ಯವಾಗಿಟ್ಟುಕೊಂಡು ಆ ಹೊಕ್ಕಳದಲ್ಲಿ ಗಮನವನ್ನಿಟ್ಟು ನೆಮ್ಮದಿ ಶಾಂತಿಯನ್ನು ಅನುಭವಿಸ್ಬೇಕು ನೋಡ್ರಿ. ಯಾವಾಗಲೂ ಎಂಥ ಪರಿಸ್ಥಿತಿಗಳು ಬರಲಿ, ಏನೇ ಬರಲಿ, ಎಂತೇ ಬರಲಿ, ನಮ್ಮ ಆರೋಗ್ಯವೊಂದು ದೇವರು ಕೊಟ್ಟಿದ್ದು, ಅದರಲ್ಲಿ ಒಂದು ಅರ್ಧ ಆರೋಗ್ಯದ ಒಂದು ಭಾರ, ಅರ್ಧ ಯಾಕ ಒಂದು ಮುಕ್ಕಾಲು ಭಾಗ ನಮ್ಮ ಮೇಲೇ ಇದೆ ಆರೋಗ್ಯವನ್ನು ಕಾಯ್ದುಕೊಳ್ಳೋದು, ನಮ್ಮ ಮನಸ್ಥಿತಿ ಶಾಂತವಾಗಿಟ್ಟುಕೊಳ್ಳೋದು. ಎಂಥ ಇನ್ಸಿಡೆಂಟ್ ಆಗಲಿ, ಏನೇ ಒಂದು ಬರಲಿ ನಮಗೆ, ಆ ಒಂದು ಕಂಟಕಗಳೆಲ್ಲ ಬಂದರೂ ಕೂಡ ಒಂದು ನಿಮಿಷ ಅದರ ಬಗ್ಗೆ ನಾವು ಚಿಂತಿಸಿ ಅದನ್ನು ಮತ್ತೆ ತೆಗೆದೊಗೆದು ಮತ್ತೆ ಶಾಂತವಾದಂಥ ಒಂದು ಸ್ಥಿತಿಯಲ್ಲಿ ಬಂದು ನಿಲ್ಲಕ್ಕೆ ಕಲಿಬೇಕು. ನಾವು ಯಾವಾಗ ನೆಮ್ಮದಿ ಪೂರ್ಣವಾಗಿ ಬದುಕಲು ಕಲ್ತೇವೋ ಅದೇ ಪೂಜೆ. ನಾವು ಅಂಥ ಅರಿವಿನಲ್ಲಿದ್ದು ನಾವು ನಾವೇ ಇದ್ದೆವು, ನಮ್ಮ ಕೈನೇ ಕೆಲಸ ಮಾಡ್ಲಿಕತ್ತವ ಅಂತ ನಾವು ಯಾವಾಗ ಮಾಡಿದೆವು ಆ ಕೆಲಸ ಕೂಡ ಪೂಜೆ ಆಗ್ತದೆ. ಅದಕ್ಕೆ ನಾವು ಕೆಲಸ ಮಾಡ್ತಾ ಮಾಡ್ತಾ ಕೂಡ ಅರಿವಿನಲ್ಲಿರಬಹುದು, ನಾವು ಸಂಪೂರ್ಣವಾಗಿ ಪೂಜೆಯಲ್ಲಿನೇ ಇದ್ದಂಗೆ. ಅಂಥ ಅರಿವಿನ ಸ್ಥಿತಿಯಲ್ಲಿ ಯಾವಾಗಲೂ ನಿಲ್ಲಕ್ಕೆ ಕಲಿಬೇಕು ನಾವು. ಅದಕ್ಕೆ ಕಾಯಕವೇ ಕೈಲಾಸ ಅಂತ ಹೇಳಿದರು ಬಸವಣ್ಣನವರು. ಅಂಥ ಕಾಯಕ ಮಾಡೋದ್ರಿಂದ ಮನಸ್ಸು ಉಲ್ಲಾಸಿತವಾಗಿರ್ತದೆ. ನಾವೇ ಕೆಲಸ ಮಾಡ್ತಾ ಇದ್ದೀವಿ ಅಂತ ಅದನ್ನು ಒಪ್ಪಿಕೊಂಡು ಅಪ್ಪಿಕೊಂಡು ಹಂಬಲದಿಂದ ಮಾಡಬೇಕು. ಆ ಕೆಲಸ ಕೂಡ ಭಾಳಷ್ಟು ಚೆನ್ನಾಗಿ ಆಗ್ತದೆ. ಯಾಕಂತಂದ್ರೆ ನಾವು ಅರಿವಿಲ್ಲದೆ ಮಾಡುವಂಥ ಕಾ ಕೆಲಸ ಕಾಯಕ ಹೆಂಗಾಗ್ತದಂದರೆ, ಒಬ್ಬ ಎಕಾನಮಿಸ್ಟ್ ಮಾಡುವಂಥ ಲೆಕ್ಕ ಒಂದು ಅರಿವಿನಾಗಿರ್ಲಾರ್ದೆ ಒಂದು ಸೊನ್ನೆ ತಪ್ಪಿದ್ರೂ ಕೂಡ ಕೋಟಿ ಕೋಟಿ ಲಾಸ್ ಆಗುವ ಸಂಭವ ಇರ್ತದೆ. ಅದಕ್ಕೆ ಅವನು ಸಂಪೂರ್ಣವಾಗಿ ಅರಿವಿನಲ್ಲಿದ್ದು ಆ ಕೆಲಸ ಮಾಡಬೇಕು. ನಾವು ಹಾಗೆ ಮಾಡೋದಿಲ್ಲ. ನಾವು ಯಾವಾಗಲೂ ಈ ಮನಸ್ಸನ್ನು ಎಲ್ಲೋ ಹೊರಬಿಟ್ಟಿರ್ತೀವಿ, ಯಾಂತ್ರಿಕವಾಗಿ ಇಲ್ಲಿ ಕೆಲಸ ಮಾಡ್ತಿರ್ತೀವಿ, ಯಾಂತ್ರಿಕವಾಗಿ ಹಾದಿ ನಡೀತಿರ್ತೀವಿ, ನಾವು ನಮ್ಮ ಮನಸ್ಸನ್ನು ಎಲ್ಲೋ ಇಟ್ಟಿರ್ತೀವಿ. ಆದರೆ ನಾವು ಇದು ಹೇಳ್ತೀವಿ ಅಂತಂದಾಗ ನಾವು ಅರಿವಿನಾಗ ನಿಂತೀವಿ ಅಂತಲ್ಲ. ಇದು ಮಹಾತ್ಮರೇ ಹೇಳಿರುವಂಥ ನುಡಿಗಳನ್ನು ನಾನು ಹೇಳ್ತಾ ಇದ್ದೇನೆ. ನಾವು ಕೂಡ ಅದು ಸಾಧನೆ ಮಾಡಬೇಕಾಗಿದೆ, ಮಾಡಬೇಕು, ಎಲ್ಲರೂ ಮಾಡಬೇಕು. ಶರಣರು ವಚನದಲ್ಲಿ ಏನು ಹೇಳಿದ್ದಾರೆ ಅನ್ನುವಂಥದ್ದನ್ನು ತಿಳಿದುಕೊಂಡು ನಾವು ಕೂಡ ಮಾಡಬೇಕು. ನಾವು ಅರಿವಿನಲ್ಲಿ ನಿಲ್ಲಬೇಕಾಗಿದೆ. ನಿರ್ವಿಕಲ್ಪ ಅಂದರೆ ಇದೆ, ಆ ಹಿಂದೆ ಮುಂದೆ ಹೋಗುವಂಥ ಸಂಕಲ್ಪ ವಿಕಲ್ಪ ನೀಗಿದಾಗ ನಿರ್ವಿಕಲ್ಪ ಸ್ಥಿತಿ ಬರ್ತದೆ. ಆ ಅರಿವಿನಲ್ಲಿ ಯಾವಾಗಲೂ ನಿಲ್ಲಕ್ಕೆ ಕಲಿತಾಗ ತುರ್ಯದ ಸ್ಥಿತಿ ಬರ್ತದೆ. ಅಂಥ ಒಂದು ಸ್ಥಿತಿಯಲ್ಲಿ ನಾವೆಲ್ಲರೂ ನಿಂದಿರಬೇಕು. ಆ ಅಂಗವಿಡಿದು ಅರಿವನ್ನು ಅರಿಬೇಕು. ನಾವು ಮೊದಲು ಅಂಗವಿಡಿಬೇಕು. ಅಂಗವಿಡಿದು ಅರಿವಿನ ಸ್ಥಿತಿಯಲ್ಲಿ ನಾವು ಸಂ ನಾವು ಸ್ಥಿರವಾಗಿ ನಿಂತಾಗ ಈ ಅಂಗದ ಭಾನ ಹೋಗ್ಲಿಕ್ಕೆ ಶುರು ಮಾಡ್ತದೆ ನೋಡ್ರಿ. ಆವಾಗ ನಿರಾಕಾರ ಸ್ಥಿತಿಯಲ್ಲಿ ನಾವು ನಿಲ್ಲಕ್ಕೆ ಶಕ್ತರಾಗ್ತೀವಿ. ಅದಕ್ಕೆ ಮೊದಲು ಅಂಗವಿಡಿದು ಅದನ್ನು ಅರಿಬೇಕು ಅಂತ ಹೇಳ್ತಾರೆ. ಅಂಥ ಅಂಗವನ್ನೇ ಹಿಡಿದುಕೊಂಡು ಅದಕ್ಕೆ ಮೊದಲು ಆರೋಗ್ಯ ಕೊಡೋಣ, ಅದಕ್ಕೆ ಮೊದಲು ಸ ತೃಪ್ತಿ ಕೊಡೋಣ, ನೆಮ್ಮದಿ ಕೊಡೋಣ. ಆ ನೆಮ್ಮದಿಯಿಂದ ನಾವು ನಿಲ್ಲಕ್ಕೆ ಕಲ್ತೇವೆ ಅಂದರೆ ಅದು ಅರಿವಿನಲ್ಲಿ ಇರಲಿಕ್ಕೆ ಸಹಕಾರಿಯಾಗ್ತದೆ. ಅಂಥ ಅರಿವಿನಲ್ಲಿ ನಾವೆಲ್ಲ ಇರೋಣ. ಅರಿವಿನಲ್ಲಿ ವಿಚಾರವಿಲ್ಲ ಅಂತ ಹೇಳ್ತಾರೆ ನೋಡ್ರಿ. ಒಂದು ಕಡೆ ಒಂದು ವಚನ ಹೇಳಿದ್ದಾರೆ. ಈ ಒಂದು ತೆನುವಿನಲ್ಲಿ ಕಳವಳ ಇಲ್ಲ. ಹಿಂದೆ ಒಂದು ಒಂದು ಸಲ ನಿಮಗೆ ಹೇಳಿದ್ದೀನಿ, ಈ ಅರಿವಿನಲ್ಲಿ ವಿಚಾರವಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಅರಿವಿನಲ್ಲಿ ವಿಚಾರಗಳು ಸ್ಟಾಪ್ ಆಗಬೇಕು. ಅಂಥ ಅರಿವನ್ನು ನಾವೆಲ್ಲ ಸಾಧನೆ ಮಾಡೋಣ, ಅಂಥದ್ದನ್ನು ತಂದ್ಕೊಳ್ಳೋಣ. ಲಿಂಗ ತ್ರಾಟಕ ಮಾಡ್ತಾ ನಾವು ದೃಷ್ಟಿಯೋಗ ಮಾಡ್ತಾ ಅದನ್ನು ಸ್ಥಿರಗೊಳಿಸೋಣ. ಹಾಗೆ ಲಿಂಗವನ್ನು ಹೀಗೆ ಕೈಯಲ್ಲಿ ತೊಡೆ ಮೇಲೆ ಇಟ್ಕೊಂಡು ಧ್ಯಾನದಲ್ಲಿ ಮಗ್ನರಾಗೋಣ. ನಮ್ಮ ಭ್ರೂಮಧ್ಯದಲ್ಲಿ ದೃಷ್ಟಿ ಇಡೋದಾಗಲಿ, ನಾವು ಎಲ್ಲೇ ದೃಷ್ಟಿ ಇಡೋದಾಗ ಹೊಕ್ಕಳದಲ್ಲಿ ದೃಷ್ಟಿ ಇಡೋದಾಗಲಿ, ನಾವು ಯಾವಾಗಲೂ ಹೊಕ್ಕಳದಲ್ಲಿ ಇರ್ಲಿಕ್ಕೆ ಕಲಿಬೇಕ್ರಿ. ಆ ಹೊಟ್ಟೆ ಸ್ಥಿರ ಶಾಂತವಾಗಿರ್ತದೆ, ಶರೀರ ಈ ಎಲ್ಲ ಒಂದು ನರಮಂಡಲ ಇದು ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗ್ತಾ ಇರ್ತದೆ, ಹಾರ್ಟ್ ಕ್ರಿಯಾ ಚೆನ್ನಾಗಿ ನಡೀತಿರ್ತದೆ, ಅದು ಶರೀರವೆಲ್ಲ ಆರೋಗ್ಯದಿಂದ ಅದು ಮುಂದುವರಲಿಕ್ಕೆ ಶುರುವಾಗ್ತದೆ. ಅಂಥ ಒಂದು ಶರೀರ ಶುದ್ಧಿ, ನರಮಂಡಲ ಶುದ್ಧಿ ಅದನ್ನು ಮನಸ್ಸು ಶುದ್ಧಿಗೆ ಕಾರಣವಾಗ್ತದೆ, ಮನಸ್ಸು ಸ್ಥಿರಗೊಳಿಸಲಿಕ್ಕೆ ಕಾರಣ ಆಗ್ತದೆ. ಅಂಥ ಮನಸ್ಸು ಸ್ಥಿರಗೊಳಿಸ್ಬೇಕಾದ್ರೆ ನಾವು ಹೊಟ್ಟೆಯೊಳಗೆ ಯಾವಾಗಲೂ ಹೋಗಿ ಕೂಡ್ಬೇಕು. ಕಾಂಗ್ರೂ ಮರಿ ಹ್ಯಾಕೆ ಕೂಡ್ತದೆ ಹಾಗೆ ಏನಾರೇ ಒಂದು ಹಂತದ ಬಂತು ಅದಕ್ಕೆ ಒಂದು ಸ್ವಲ್ಪ ವಿಚಾರ ಮಾಡಿ ಅದನ್ನು ತೆಗೆದೊಗಿಬೇಕು, ಜ್ಞಾನದಿಂದ ಅದನ್ನು ತೆಗೆದೊಗಿಬೇಕು, ಮತ್ತೆ ಹೋಗಿ ನಾವು ಹೊಟ್ಟೆಗೆ ಕೂಡಬೇಕು. ಎಂಥದ್ದು ಏನೇ ಬಂದರೆ ಆ ಪರಮಾತ್ಮನ ಮೇಲೆ ಭಾರ ಹಾಕಬೇಕು, ಹೊಟ್ಟೆಗೆ ಹೋಗಿ ಕೂಡಬೇಕು. ಆ ಹೊಕ್ಕಳನ್ನೇ ಗಮನಿಸ್ತಾ ನಾವು ಶಾಂತವಾಗಿರೋದನ್ನು ಕಲಿಬೇಕು. ನಿಮಗೆ ಗಂಟು ಸರಿದ್ರೂ ಕೂಡ ಹೊಕ್ಕಳದಾಗ ಗಮನ ಇಟ್ಟು ಭಾಳ ಸ್ಥಿರವಾಗಿ ಶಾಂತವಾಗಿ ನೀವು ಉಸಿರಾಟವನ್ನು ಮಾಡಿರಿ. ಕುಡ್ರು ಕುರು ಕುರುಕ್ಕಂತ ಗಂಟ ಅಲ್ಲಿ ಸ್ಥಾನಕ್ಕೆ ಬರ್ತದೆ ನೋಡ್ರಿ. ನೀವು ಭಾಳ ಸ್ತಬ್ಧವಾಗಿರಬೇಕು, ಒಳಗಿನ ವಿಚಾರವೆಲ್ಲ ನಿಲ್ ಮಾಡಬೇಕು. ಆವಾಗ ಅದು ತಾನು ತಾನಾಗಿ ಆ ಅರಿವಿನಲ್ಲಿ ನಿಲ್ಲಕ್ಕೆ ಅದು ಸಹಕಾರಿಯಾಗ್ತದೆ. ನೆಮ್ಮದಿಯ ಬದುಕನ್ನು ಅದು ಸೃಷ್ಟಿಸಿಕೊಡ್ತದೆ. ಅಂಥ ಬದುಕನ್ನು ನಾವೆಲ್ಲ ಮಾಡೋಣ. ಅದಕ್ಕೆ ನಿರ್ವಿಚಾರ ಅಂದಾಗ ಗೊತ್ತಾಗ್ತದೆ, ಮುಂದಿನ ವಿಷಯದಲ್ಲಿ ಹೇಳೋಣ. ಅದುವೇ ಶೂನ್ಯ ಸಂಪಾದನೆ, ಬಯಲಗಳಿಕೆ ಅಂತ ಹೇಳ್ತಾರೆ. ಒಳಗೆ ಬಯಲವಾಗಿಟ್ಟುಕೊಳ್ಳೋದು ಬಯಲಗಳಿಕೆ. ಅದು ಹ್ಯಾಂಗ ಅಂತ ಅನ್ನೋದು, ಶೂನ್ಯ ಸಂಪಾದನೆ ಅಂದರೆ ಏನನ್ನೋದು ಮತ್ತೆ ಮುಂದಿನ ವಿಷಯದಲ್ಲಿ ಹೇಳೋಣ. ಕೇಳಿದ್ದಕ್ಕೆ ಧನ್ಯವಾದಗಳು. ಸರ್ವರಿಗೂ ಶರಣು ಶರಣ.